ನಮಸ್ಕಾರಪ್ಪ ಎಲ್ಲರಿಗೂ, ಶ್ರಾವಣಿ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ಇವತ್ತು ಮೊಳಕೆ ಬರ್ಸಿದ್ದ ಮಡಕೆ ಕಾಳು ಪಲ್ಯ ಹೆಂಗೆ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ನೋಡ್ರಿ, ಇವ ಆರೋಗ್ಯಕ್ಕೂ ಭಾಳ ಅಂದ್ರೆ ಭಾಳ ಚಲೋ ಮೊಳಕೆ ಬರ್ಸಿದ ಕಾಳುಗಳು. ನೋಡ್ರಿ, ಇದಕ್ಕೆ ಏನೇನು ಬೇಕಂತಂದ್ರೆ ಉಳ್ಳಾಗಡ್ಡಿ ಹೆಚ್ಕೊಂಡು ಇಟ್ಕೋಬೇಕು ಸಣ್ಣಗೆ, ಕೊಬ್ಬರಿ ಒಂದು ಸ್ವಲ್ಪ ತುರಿದು ಇಟ್ಕೊಂಡೇನಿ ರೀ, ಕೊತ್ತಂಬರಿ, ಕರಿಬೇವು, ಟೊಮೆಟೊ, ಹಸಿ ಖಾರ, ಉಪ್ಪು, ಸಾಸಿವೆ, ಜೀರಿಗೆ, ಎಣ್ಣೆ. ಆಮೇಲೆ ಕಾಳು ನೋಡ್ರಿ, ಇಲ್ಲೇ ಮಡಕ್ ಮೊಳಕೆ ಬರಿಸೆ ಇಟ್ಕೊಂಡೇನು ನಾನು. ಹಿಂಗೆ ತಿಂದ್ರೂ ಮಸ್ತಾಗಿರ್ತೈತೆ ರೀ ಕ ಮೊಳಕೆ ಕಾಳು ಬಂದಿದ್ದು ಆರೋಗ್ಯಕ್ಕೆ ಭಾಳ ಒಳ್ಳೇದು. ಇವನ್ನ ಒಂದು ಸ್ವಲ್ಪ ನೀರು ಹಾಕಿ ತೊಳ್ಕೊಂಡು ಇಟ್ಕೋಬೇಕ್ರಿ. ನೋಡ್ರಿ, ಸ್ವಲ್ಪ ತೊಳ್ಕೊಂಡು ಇಟ್ಕೊಂಡ್ವಿ ಅಂದ್ರೆ ಅದ್ರೊಳಗೆ ಏನಾರ ಹೊಲಸಿತ್ತಂದ್ರೆ ಹೋಗ್ತೈತಿ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಒಂದು ಎರಡು ಸ್ಪೂನ್ ಟೇಬಲ್ ಸ್ಪೂನ್ಲೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ. ಅದು ಎಣ್ಣೆ ಕಾದ ಮೇಲೆ ಮಡ್ಕೆ ಕಾಳು ಏನು ತೊಳೆದಿಟ್ಕೊಂಡಿದ್ವಲ್ರಿ ಅವನ್ನ ಇದ್ರೊಳಗೆ ಹಾಕಿ ಅವನ್ನ ಒಂದು ಐದು ನಿಮಿಷ ಹುರ್ಕೋಬೇಕ್ರಿ. ಅವು ಟ್ರಾನ್ಸ್ಪರೆಂಟ್ ಆಗ್ಬೇಕು, ಅಲ್ಲಿವರೆಗೂ ಹುರ್ಕೋಬೇಕ್ರಿ ಅವನ್ನ. ನೋಡ್ರಿ, ಹಿಂಗೆ ಮೊದ್ಲೇಕ ಇವನು ಹುರ್ಕೊಂಡು ತಕ್ಕೊಂಡು ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಪಲ್ಯ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ಹುರಿದಾವ ನೋಡಿವ, ಟ್ರಾನ್ಸ್ಪರೆಂಟ್ ಗತೆ ಹೆಂಗೆ ಕಾಣತ್ತಾವ ನೋಡ್ರಿ. ಈ ರೀತಿ ಹುರಿದು ಅಂತಂದ್ರೆ ಅವನ್ನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೋಡ್ರಿ, ತೆಗೆದಿಟ್ಕೋಬೇಕು. ಒಂದು ಐದು ನಿಮಿಷ ಅಷ್ಟೇ ಹುರ್ಕೋಬೇಕ್ರಿ, ಭಾಳನು ಹುರಿಬಾರ್ದು. ಇಲ್ಲಿ ನೋಡ್ರಿ, ಈಗ ಒಂದು ಸ್ಪೂನ್ ಟೇಬಲ್ ಸ್ಪೂನ್ಲೆ ಒಂದು ಸ್ಪೂನ್ ಎಣ್ಣೆ ಹಾಕೇನಿ. ಯಾಕಂದ್ರೆ ಮೊದ್ಲೇಕ ಹುರಿಯಾಕು ಹಾಕ್ಕೊಂಡಿದ್ವಿ ಅದಕ್ಕೆ. ಆಮೇಲೆ ಇದಕ್ಕೆ ಆ ಎಣ್ಣೆ ಕಾದ್ಮೇಲೆ ಸಾಸ್ವೆ, ಜೀರಿಗೆ, ಕರಿಬೇವು ಹಾಕಿ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಬೇಕ್ರಿ. ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದು ಉಳ್ಳಾಗಡ್ಡಿ ಹಾಕ್ಕೊಂಡು ಅವು ಒಂದು ಸ್ವಲ್ಪ ಫ್ರೈ ಆಗ್ಬೇಕು. ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಮೊಳಕೆಗೆ ಮ ಅವು ಮೊಳಕೆ ಕಾಳು ಏನು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಮಡಕೆ ಕಾಳು ಮೊಳಕೆ ಬರ್ಸಿದ್ದು ಅವನು ಇದಕ್ಕೆ ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಅವನ್ನ ಏಕ್ರಾಸ್ ಆಗುವಂಗೆ ಕೈ ಆಡ್ಸ್ಕೋಬೇಕು. ಉಳ್ಳಾಗಡ್ಡಿ ಆಮೇಲೆ ಕಾಳು ಎಲ್ಲ ಏಕ್ರಾಸ್ ಆಗ್ಬೇಕ್ರಿ ಅದು. ಹಂಗೆ ನೋಡ್ರಿ, ಇಲ್ಲಿ ತೋರ್ಸಾಕತ್ತೇನಲ್ಲ ಈ ರೀತಿ. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿದ್ದು ಟೊಮೆಟೊ ಹಾಕೋಬೇಕ್ರಿ. ಮೊದ್ಲೇಕ ಹಾಕೋಬಾರ್ದು, ಆಮೇಲೆ ಹಾಕೋಬೇಕು ಹಿಂಗೆ ಕಾಳದು ಹಾಕಿದ ಮೇಲೆ. ಯಾಕಂತಂದ್ರೆ ಮೊದ್ಲು ಹಾಕಿದ್ವಿ ಅಂದ್ರೆ ಭಾಳ ಫ್ರೈ ಆಗ್ಬಿಡ್ತಾವ್ರಿ ಅವು. ಆಮೇಲೆ ಹಸಿ ಕೊಬ್ಬರಿ ತುರಿದು ಇಟ್ಕೊಂಡಿದ್ನೆಲ್ಲ ಅದನ್ನೂ ಸ್ವಲ್ಪ ಹಾಕ್ಕೊಂಡೇನಿ. ಹಾಕ್ಕೊಂಡು ಕೈ ಆಡ್ಸ್ಕೋಬೇಕು. ಆಮೇಲೆ ಇದಕ್ಕೊಂದು ಸ್ವಲ್ಪ ಎಷ್ಟು ಬೇಕಷ್ಟು ಅರ್ಶಿಣ ಪುಡಿ ಹಾಕೋಬೇಕು. ಆಮೇಲೆ ಹಸಿ ಖಾರ ಹಸಿ ಖಾರ ಹಾಕ್ಕೊಳ್ಬೇಕ್ರಿ. ಹಸಿ ಮೆಣಸಿನ್ಕಾಯಿ ಪೇಸ್ಟ್, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಉಪ್ಪು, ಜೀರಿಗೆ ಹಾಕಿ ರುಬ್ಬಿಟ್ಕೊಂಡಿರ್ತೇವಲ್ಲ ಅದನ್ನು ಹಾಕ್ಕೊಂಡು ನೋಡ್ರಿ ಹೆಂಗೆ ಕಾಣಕತ್ತೈತಿ ಮಸ್ತಾಗಿ ಕಲರ್ಫುಲ್ಲಾಗಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೋಬೇಕ್ರಿ.
ನೀರು ಹಾಕ್ಕೊಂಡು ಒಂದು ಎರಡು ನಿಮಿಷ ಬ ನೀರು ಭಾಳ ಹಾಕೋಬಾರ್ದು, ಯಾಕಂತಂದ್ರೆ ಮೊದ್ಲೇಕ ಹುರ್ಕೊಂಡಿರ್ತೇವಲ್ಲ ಅವ್ನು, ಅದ್ರ ಸಲುವಾಗಿ ನೀರು ಭಾಳ ಹಾಕೋಬಾರ್ದು. ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಕುದಿಸ್ಕೋಬೇಕ್ರಿ. ಈಗ ಮಡಿಕೆ ಕಾಳು ಪಲ್ಯ, ಮೊಳಕೆ ಬರಿಸಿದ ಮಡಿಕೆ ಕಾಳು ಪಲ್ಯ ತಿನ್ನಾಕ ರೆಡಿ ಆಗ್ತೈತೆ ನೋಡ್ರಿ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಇದಕ್ಕೆ ಮಡಿಕೆ ಕಾಳು ಅಂತಾರೆ, ಮಕನಿ ಕಾಳು ಅಂತಾರೆ. ನೋಡ್ರಿ ಎಷ್ಟು ಕಲರ್ಫುಲ್ಲಾಗಿ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತೈತಿ. ಯಾರ್ಯಾರಿಗೆ ನಮ್ಮ ವಿಡಿಯೋ ಇಷ್ಟ ಆಗೈತಲ್ಲ ಅವರೆಲ್ಲರೂ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದಂತೂ ಒಟ್ಟ ಮರಿಬೇಡ್ರಿ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.